ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಮಾಡಿ ಕೇಳಿ. ಅದ್ ಹೆಂಗೆ ಸರ್?
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಪಾಪ ಅವರು ರೈತರವರು, ರೈತರವರು ನೀವ್ ಹೆಂಗೆ ಅದು ರೈತರವರು
ಹಾ, ಅವ್ರ ರೈತರವ್ರು ರೈತರವ್ರು ನೀವ್ ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು ವಿ I P ಅವರು
ಹಾ, ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಹಂಗೆ ಹೋಗ್ತೀವಿ.
ಹಾ, ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಹಾ, ಅವ್ರು ಯಾಕೆ ಒಳಗ್ ಬಿಡಲ್ಲ?
ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಹಾ, ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡಿರಿಗೆ ಬಿಡಲ್ಲ ಅಂತ.
ಪಾಪ
ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರು ರೈತರ ಗಲೀಜ್ ನೀಟ್
ದುಡ್ಡಿಲ್ಲ, ಹಾಕೊಂಡಿದಾರ ಅವರು.
ಹೆಂಗ್ ಸರ್ ಮಾಡ್ಬಾರ್ದು.
ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗ್ ಫ್ರೀ ಬಿಡ್ತಾರಾ? ನಂದ್ ಹೆಂಗಿದ್ ನೋಡಿ, ಲಕ ಲಕ ಉಳಿತ್, ನನಗ್ ಬಿಡ್ತಾರಾ ಫ್ರೀ ಆಗಿ? ಆ
ಬಿಡಿ ಸರ್ ಬಿಡಿ. ಏನು ಅವ್ರ ಹತ್ರ ಏನಾರು ಇದ್ರೆ
ಹಾ, ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಎರಡು ಟೈಮ್ ವಾರ್ನಿಂಗ್ ಮಾಡಿದ್ದಾರೆ ಸರ್.
ಆಗಲ್ಲ ಸರ್, ಅವರು ರೈತರು ಪಾಪ ಅವರು ಅವರು ಗಲೀಜಿರ್ಲಿ ರೈತರವ್ರು.
ಆಗಲ್ಲ ಸರ್. ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಮಾಡಿ ಕೇಳಿ. ಅದ್ ಹೆಂಗೆ ಸರ್?
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಪಾಪ ಅವರು ರೈತರವರು, ರೈತರವರು ನೀವ್ ಹೆಂಗೆ ಅದು ರೈತರವರು
ಹಾ, ಅವ್ರ ರೈತರವ್ರು ರೈತರವ್ರು ನೀವ್ ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು ವಿ I P ಅವರು
ಆದರೆ ಕೆಲವೊಂದು ಇಂತಹ ಪ್ರಕರಣಗಳಿಂದ
ಹಾ, ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಹಂಗೆ ಹೋಗ್ತೀವಿ.
ಹಾ, ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು.
ಆರೋಗ್ಯಕ್ಕೆ ಅವಮಾನ ಮಾಡ್ತಾರೆ.
ಹಾ, ಅವ್ರು ಯಾಕೆ ಒಳಗ್ ಬಿಡಲ್ಲ?
ಯಾರನ್ನ ನಂಬೋದು ಅಂತಾನೆ ಗೊತ್ತಾಗಲ್ಲ.
ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಹಾ, ಆತರ ಬೋರ್ಡ್ ಇದಂತೆ,
ಸಮಾಜದಲ್ಲಿ ಇಂತಹ ಪ್ರಕರಣಗಳು
ಪಾಪ
ಗಲೀಜ್ ಗಟ್ಟೆ ಹಾಕೊಂಡಿರಿಗೆ ಬಿಡಲ್ಲ ಅಂತ.
ಹೆಚ್ಚಾಗ್ತಾನೆ ಇದೆ.
ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಇದಕ್ಕೆ ಕಡಿವಾಣ ಹಾಕಲೇಬೇಕಿದೆ.
ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರು ರೈತರ ಗಲೀಜ್ ನೀಟ್
ದುಡ್ಡಿಲ್ಲ, ಹಾಕೊಂಡಿದಾರ ಅವರು.
ಹೆಂಗ್ ಸರ್ ಮಾಡ್ಬಾರ್ದು.
ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗ್ ಫ್ರೀ ಬಿಡ್ತಾರಾ? ನಂದ್ ಹೆಂಗಿದ್ ನೋಡಿ, ಲಕ ಲಕ ಉಳಿತ್, ನನಗ್ ಬಿಡ್ತಾರಾ ಫ್ರೀ ಆಗಿ? ಆ
ಬಿಡಿ ಸರ್ ಬಿಡಿ. ಏನು ಅವ್ರ ಹತ್ರ ಏನಾರು ಇದ್ರೆ
ಹಾ, ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಎರಡು ಟೈಮ್ ವಾರ್ನಿಂಗ್ ಮಾಡಿದ್ದಾರೆ ಸರ್.
ಆಗಲ್ಲ ಸರ್, ಅವರು ರೈತರು ಪಾಪ ಅವರು ಅವರು ಗಲೀಜಿರ್ಲಿ ರೈತರವ್ರು.
ಆಗಲ್ಲ ಸರ್.